India is proud to have stood with you, not just in words, but in action.
Namibia ಪ್ರವಾಸದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ನಮೀಬಿಯಾದ ಸಂಸತ್ನ ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ನರೇಂದ್ರ ಮೋದಿಯವರು Namibia ಸಂಸತ್ನಲ್ಲಿ ಭಾಷಣ ಮಾಡೋದಕ್ಕೆ ಶುರು ಮಾಡಿದ್ರು. ಅಲ್ಲಿನ ಸಂಸದರು ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ರು. ಅಲ್ಲಿದ್ದ ಪ್ರೇಕ್ಷಕರು ಕೂಡ ಮೋದಿ ಮೋದಿ ಅನ್ನೋ ಘೋಷಣೆಗಳನ್ನ ಕೂಗೋ ಮೂಲಕ ಸಂತೋಷ ವ್ಯಕ್ತಪಡಿಸಿದ್ರು. ಭಾಷಣ ಶುರು ಮಾಡೋದಕ್ಕೂ ಮುಂಚೆ ಮೋದಿಯವರು ನಮೀಬಿಯಾದ ಸ್ಥಳೀಯ ಭಾಷೆಯನ್ನ ಬಳಸಿದ್ದು, ಇದಕ್ಕೆ ಭಾರಿ ಮೆಚ್ಚುಗೆ ಕೂಡ ವ್ಯಕ್ತವಾಯಿತು.
Omba Uhala Ponawa. Good afternoon. It is a great privilege.
ಜಾಗತಿಕ ದಕ್ಷಿಣವನ್ನ ಉತ್ತೇಜಿಸುವ ಗುರಿಯನ್ನ ಹೊಂದಿರೋ 5 ರಾಷ್ಟ್ರಗಳ ಪ್ರವಾಸದ ಅಂತಿಮ ಹಂತವಾಗಿ ಮೋದಿ ನಮೀಬಿಯಾದ ವಿಂಡ್ಹೋಕ್ನಲ್ಲಿ ಅಲ್ಲಿನ ಸಂಸತ್ನಲ್ಲಿ ಮಾತನಾಡಿದರು. ಭಾರತ ತನ್ನ ದೇಶದ ಸ್ವಾತಂತ್ರ್ಯವನ್ನ ಪಡೆಯೋ ಮೊದಲೇ ನಮೀಬಿಯಾದ ಸ್ವಾತಂತ್ರ್ಯ ಚಳುವಳಿಯನ್ನ ಬೆಂಬಲಿಸಿತ್ತು. ನಿಮ್ಮ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಭಾರತದ ಜನರು ನಮೀಬಿಯಾದ ಜೊತೆ ಹೆಮ್ಮೆಯಿಂದ ನಿಂತರು. ಆ ಬಗ್ಗೆ ನಮಗೂ ಹೆಮ್ಮೆ ಇದೆ. ವಿಶ್ವಸಂಸ್ಥೆಯಲ್ಲಿ ನೈಋತ್ಯ ಆಫ್ರಿಕಾದ ಸಮಸ್ಯೆಯನ್ನ ಭಾರತ ಎತ್ತಿದೆ. ನೈಋತ್ಯ ಆಫ್ರಿಕಾ ಪೀಪಲ್ಸ್ ಆರ್ಗನೈಸೇಷನ್ ಅನ್ನ ಬೆಂಬಲಿಸಿದೆ ಅಂತ ಮೋದಿ ಹೇಳಿದ್ದಾರೆ.
The people of India stood proudly with Namibia during your liberation struggle. Even before our own independence, India raised the issue of Southwest Africa at the United Nations. We supported SWAPO in your quest for freedom. In fact, New Delhi hosted their first ever diplomatic office abroad.
ವಿಂಡ್ಹೋಕ್ನಲ್ಲಿ Namibia ಸಂಸತ್ತನ್ನ ಉದ್ದೇಶಿಸಿ ಮಾತನಾಡಿರೋ ಪ್ರಧಾನಿ ಮೋದಿಯವರು ನಮೀಬಿಯಾದಲ್ಲಿ ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪಡೆಯನ್ನ ಮುನ್ನಡೆಸಿದ್ದು ಭಾರತೀಯ ಲೆಫ್ಟಿನೆಂಟ್ ಜನರಲ್ ದಿವಾನ್ ಪ್ರೇಮ್ಚಂದ್. ಕೇವಲ ಮಾತಿನಲ್ಲಿ ಮಾತ್ರ ಅಲ್ಲ, ಕಾರ್ಯದಲ್ಲೂ ನಿಮ್ಮೊಂದಿಗೆ ನಿಂತಿದ್ದಕ್ಕೆ ಭಾರತ ಹೆಮ್ಮೆ ಪಡುತ್ತೆ ಅಂತ ಮೋದಿ ಹೇಳ್ಕೊಂಡಿದ್ದಾರೆ.
And it was an Indian, Lieutenant General Diwan Premchand, who led the UN peacekeeping force in Namibia.
India is proud to have stood with you, not just in words, but in action. As the well-known Namibian poet Mulwa Nangolo wrote, and I quote, "When freedom comes home to our country, we will proudly erect the finest monument in memory." Unquote.
Bharat Africa ಖಂಡವನ್ನ ಕೇವಲ ಕಚ್ಚಾ ವಸ್ತುಗಳ ಮೂಲವಾಗಿ ನೋಡೋದಿಲ್ಲ. ಆಫ್ರಿಕಾ ಮತ್ತು ಜಾಗತಿಕ ದಕ್ಷಿಣ ತನ್ನದೇ ಆದ ಭವಿಷ್ಯವನ್ನ ರೂಪಿಸಿಕೊಳ್ಳುತ್ತೆ, ತನ್ನದೇ ಆದ ಮಾರ್ಗವನ್ನ ಅನುಸರಿಸುತ್ತೆ ಅನ್ನೋ ನಂಬಿಕೆ ನಮಗಿದೆ ಅಂತ ಹೇಳೋ ಮೂಲಕ ಮೋದಿ Namibia ಹಾಗೆ ಭಾರತದ ನಡುವಿನ ಸ್ನೇಹ ಸಂಬಂಧವನ್ನ ಎತ್ತಿ ತೋರಿಸಿದ್ದಾರೆ.
We are part of the global South, and our people share the same hopes and dreams. Today, I am deeply honored to receive Namibia's highest civilian award as a symbol of the friendship between our peoples. Like the tough and elegant plants of Namibia, our friendship has stood the test of time.
ನಮ್ಮ ದ್ವಿಪಕ್ಷೀಯ ವ್ಯಾಪಾರ 800 ಮಿಲಿಯನ್ ಡಾಲರ್ಗಳನ್ನು ದಾಟಿದೆ. ನಾವು ಇನ್ನೂ ವಾರ್ಮ್ ಅಪ್ ಆಗ್ತಾ ಇದ್ದೀವಿ, ನಾವು ವೇಗವಾಗಿ ಹೆಚ್ಚಿನ ಸ್ಕೋರ್ ಮಾಡ್ತೀವಿ ಅಂತ ಕ್ರಿಕೆಟ್ ಭಾಷೆಯಲ್ಲಿ ಮೋದಿ ಹೇಳಿದ್ದಾರೆ.
Our bilateral trade has crossed $800 million. But like on the cricket field, we are just warming up. We will score faster and score more. We are honored to support Namibia's youth through the new Entrepreneurship Development Center.
ಬಡ ಬುಡಕಟ್ಟು ಕುಟುಂಬದ ಮಗಳು ಈಗ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವದ ರಾಷ್ಟ್ರಪತಿಯಾಗಿರುವುದು ಭಾರತದ ಸಂವಿಧಾನದ ಶಕ್ತಿ. ಬಡ ಕುಟುಂಬದಲ್ಲಿ ಜನಿಸಿದ ನನ್ನಂತಹ ವ್ಯಕ್ತಿಗೆ 3 ಸಲ ಪ್ರಧಾನಿಯಾಗುವ ಅವಕಾಶವನ್ನ ನೀಡಿದ್ದು ಸಂವಿಧಾನದ ಶಕ್ತಿ ಅಂತಾನೂ ಸಂವಿಧಾನದ ಬಗ್ಗೆ ಮೋದಿ Namibia ಸಂಸತ್ನಲ್ಲಿ ಮಾತನಾಡಿದರು. ಮೋದಿಯ ಪ್ರತಿ ಮಾತಿಗೂ ಸಂಸತ್ನ ಸದಸ್ಯರು ಚಪ್ಪಾಳೆಯನ್ನ ತಟ್ತಾ ಇದ್ರು.
And share your pride and joy, because in India we also proudly say, Madam President. ये भारत का संविधान है जिसके कारण एक गरीब आदिवासी परिवार की बेटी आज दुनिया के सबसे बड़े लोकतंत्र की राष्ट्रपति है। ये संविधान की ही ताकत है जिसके कारण मुझ जैसे गरीब परिवार में जन्मे व्यक्ति को लगातार तीसरी बार प्रधानमंत्री बनने का अवसर मिला है। जिसके पास कुछ भी नहीं है उसके पास संविधान की गारंटी है। It is the power of India's constitution that a daughter from a poor tribal family is today the President of India. It is this very constitution.
ಇನ್ನು ಪ್ರಧಾನಿ ಮೋದಿಯವರಿಗೆ Namibia ಗೌರವಪೂರ್ವ ಸ್ವಾಗತವನ್ನ ಕೋರಿತು. Namibia ಅಧ್ಯಕ್ಷೆ ನೆತುಂಬೋ ಅವರು ಮೋದಿಯವರಿಗೆ ದೇಶದ ಅತ್ಯುನ್ನತ ನಾಗರಿಕ ಗೌರವ Order of the Most Ancient Welwitschia Mirabilis ಪ್ರದಾನ ಮಾಡಿದ್ದಾರೆ. 2014ರಲ್ಲಿ ಮೊದಲ ಬಾರಿಗೆ ಪ್ರಧಾನಿಯಾದಾಗಲಿಂದ ಮೋದಿ ಅವರಿಗೆ ವಿದೇಶಿ ಸರ್ಕಾರಗಳಿಂದ ದೊರೆತ 27ನೇ ಅಂತಾರಾಷ್ಟ್ರೀಯ ಗೌರವ ಇದಾಗಿದೆ.
By virtue of the power vested in me by Article 32H of the Namibian Constitution,
Namibia ಅಧ್ಯಕ್ಷರಾಗಿರೋ ನೆಟುಂಬೋ ನಂದಿ ನದೈಟ್ವ್ ಅವರ ವಿಶೇಷ ಆಹ್ವಾನದ ಮೇರೆಗೆ ಪ್ರಧಾನಿ ಮೋದಿ ನಮೀಬಿಯಾಗೆ ಭೇಟಿ ಕೊಟ್ಟಿದ್ದು. ಈ ಭೇಟಿ ಮಹತ್ವ ಜಾಸ್ತಿ ಅಂತ ಹೇಳ್ಬೋದು. ಯಾಕಂದ್ರೆ ಇಬ್ಬರೂ ನಾಯಕರ ಸಭೆ ಎರಡೂ ದೇಶಗಳ ನಡುವಿನ ಆರ್ಥಿಕ, ಕಾರ್ಯತಂತ್ರ, ರಕ್ಷಣಾ ಮತ್ತು ಸಾಂಸ್ಕೃತಿಕ ಸಹಕಾರವನ್ನ ಆಧರಿಸಿರೋ ದ್ವಿಪಕ್ಷೀಯ ಮಾತುಕತೆಗಳಿಗೆ ಹೊಸ ದಿಕ್ಕನ್ನ ನೀಡೋ ಸಾಧ್ಯತೆ ಇದೆ.
ಪ್ರಧಾನಿ ಮೋದಿ ನಮೀಬಿಯಾಗೆ ಬಂದಾಗ ಅವರಿಗೆ ಸರ್ಕಾರಿ ಗೌರವಗಳನ್ನು ನೀಡಲಾಯಿತು. ಸಾಂಪ್ರದಾಯಿಕ ಡ್ರಮ್ ವಾದನದ ಜೊತೆ ಅವರನ್ನ welcome ಮಾಡಲಾಯಿತು. ಮೋದಿ ಸ್ವತಃ ನಮೀಬಿಯಂ ಡ್ರಮ್ ನುಡಿಸೋ ಮೂಲಕ ಸ್ಥಳೀಯ ಸಂಸ್ಕೃತಿಯೊಂದಿಗೆ ತಮ್ಮ ಬಾಂಧವ್ಯವನ್ನು ತೋರಿಸಿದ್ರು. ಇದು ಭಾರತದ ಸಾಂಸ್ಕೃತಿಕ ರಾಜತಾಂತ್ರಿಕತೆಯ ಒಂದು ಭಾಗ. ಅಲ್ಲಿ ನಾಯಕರು ಸ್ಥಳೀಯ ಸಂಪ್ರದಾಯಗಳನ್ನು ಗೌರವಿಸುವ ಮೂಲಕ ಜನರೊಂದಿಗೆ ಸಂಬಂಧವನ್ನ ಬಲಪಡಿಸ್ತಾರೆ. ಸಾಂಸ್ಕೃತಿಕ ಸಂಬಂಧಗಳನ್ನು ಬಲಪಡಿಸೋದು ರಾಜತಾಂತ್ರಿಕ ಸಮೀಕರಣಗಳನ್ನು ಸುಗಮಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ. ಪ್ರಧಾನಿ ಮೋದಿ ಅವರು ಇಲ್ಲಿ ತನಕ Namibia ಸೇರಿದ ಹಾಗೆ 16 ದೇಶಗಳ ಸಂಸತ್ತುಗಳನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಈ ವಿಷಯದಲ್ಲಿ ಅವರು ಮಾಜಿ ಪ್ರಧಾನಿಗಳಾದ ಮನಮೋಹನ್ ಸಿಂಗ್, ಇಂದಿರಾ ಗಾಂಧಿ, ಜವಾಹರ್ಲಾಲ್ ನೆಹರು, ಅಟಲ್ ಬಿಹಾರಿ ವಾಜಪೇಯಿ, ರಾಜೀವ್ ಗಾಂಧಿ, PV Narasimha Rao ಮತ್ತು ಮೊರಾರ್ಜಿ ದೇಸಾಯಿ ಅವರಿಗಿಂತ ಬಹಳ ಮುಂದಿದ್ದಾರೆ.